ಗುಂಡ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀಲವ್ವ,
ಶಬಾಷ್.
ಹೂವ ಕೊಟ್ಟ ಹೋಗಾಗ ಒಮ್ಮೆರ ನೋಡಳ ಅವ್ರವ್ವ. ಗುಂಡ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀಲವ್ವ, ಹೂವ ಕೊಟ್ಟ ಹೋಗಾಗ ಒಮ್ಮೆರ ನೋಡ್ಯಾಳ ಅವ್ರವ್ವ. ಮರಿಬೇಕ ಅಂದರ ಒಟ್ಟ ಮರಿಯಾಕ ಆಗುವಲ್ದ, ಮಾಡಿದ ಪ್ರೀತಿ ಗೆಳತಿ ಹೆಂಗ ಮರಿಯಲ್ಯ. ನಿನ್ನ ಸಲುವಾಗಿ ಮಾಡಿದ ಪ್ರೀತಿ ಗೆಳತಿ ನನಗ ನೆನಪಿಗೆ ಬರತತಿಗೆ, ಹಂಗಾರ ಇರಲಿ ಹೇಳ ನನ್ನ ಜೀವತಿ. ಗುಂಡ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿನ ಪ್ರೀತಿ, ಹೂವ ಕೊಟ್ಟ ಹೋಗಾಗ ಒಮ್ಮೆರ ನೋಡ್ಯಾಳ ಅವ್ರವ್ವ. ಮಕ್ಕಳ ಅಲ್ಲಿ ನೀವು ನಾಟಕ ಮಕ್ಕಳು
ಮತ್ತೇರ ಏ ಕುರ್ಸಾಲೆ ಹಂಗ ಅನಬಾರ್ದು, ತಪ್ಪಾತನ್ರಿ.
ಬಬಲಾದ ಮುತ್ತೆ.
ಅವರು ಅದನ್ನ ಮಾಡ್ತಾರ ಸುಮ್ಕುಂದ್ರ. ಅಲ್ಲ, ಆ ಟೀಚರ್ ಏನು ಈ ಎಟ್ಟು ಬೆನ್ನರ ಅಡ್ಡಾಡಬೇಕು ಆಕಿಗೆ, ಆಕಿ ಸಂಬಂಧ ಸಾಕು ಸಾಕಾಗಿ. ಏನು ಟೀಚರಪ್ಪ, ಆಕಿ ಸೊಂಟ ನೋಡಿದ್ರ 3 ಇಂಚ, ಆಕಿ ನೋಡಿದ್ರ 6 ಇಂಚ, ಅವನು ನನ್ನ ಚಡ್ಡಿನ 4 ಇಂಚ ಆಗ್ಬಿಡುತ್ತೆ ಆಕಿ ಸಂಬಂಧ. ಹೆಂಗಾರ ಮಾಡಿ ಏನಾರ ಮಾಡಿ ಹೋಗ್ತೀನಿ. ಏ ನೀ ಯಾರ ಬೆನ್ನತ್ತೀಯೋ?
ಏ ನಿನ್ನ ಏನು ತಗೊಂಡು ಹೊಡೆದ್ರ ಆಕಿ ಬಿಟ್ಟು ಹೊಕ್ಕಿ.
ಒರಿಜಿನಲ್ ಚಾಯ್ಸ್ ಡಬ್ಬಿ ತಗೊಂಬಿಡಿ ನಾನು.
ಹಂಗಂದಿದ್ರ ಬೆಂಡರ್ಸ್ ಪ್ಯಾಡ್ ತಗೊಂಡ ಹೊಡ್ತಿದ್ನಿ ಅಲ್ಲಿ. ಲೇ ಅಕ್ಕಿ ಸಂಬಂಧ ಮಾರಿ ಮಾರಿ ಹೊಡ್ಸ್ಕೊಂಡ್ ಈಚೆ ಕಡೆ ಕಪಾಳ ಅನ್ನೋದು ಏನ್ ಹೇಳಿ ತಮ್ಮ, ಭಾಳ ನೋವಾಗೈತಿ.
ಯಪ್ಪ.
ನಾ ಆದ್ರ ಆಕಿನ ಮದುವೆ ಆಗವ, ನೀ ಎಲ್ಲಾರ ಇದಕ್ಕೆ ಅಡ್ಡ ಬಂದೆ ಅಂದ್ರ ನಾಳೆಗೆ ಒಂದು ಬ್ಯಾಟಿ ಸುಳ್ಳು ಮಾಡ್ತಾನ ನಮ್ಮ ಮನೆ ಅಂದ
ಹಾ ಹಾ
ಒಯ್ಯತನ.
ಆಗ ಅಸಹ್ಯ ಗಣಸರ್ ಗಣಸರನ ಆಕಿ ಸಂಬಂಧ ಲೇನಾ ದೊಬ್ಬು ದೊಬ್ಬು ಬಡ್ಸೊಂದನಿ.
ಏ ಅಸಹ್ಯ
ಮೌಲಾಲಿ ಆಪರೇಷನ್ ಆಗಿತ್ತ, ಬಡ ಬಡ ವಾದ ನನ್ನ ಹೊಲಿಗೆನೆ ಬಿಚ್ಚಾಳಕ್ಕೆ. ಆಕಿನ ನಾ ಲವ್ ಮಾಡತ್ತೀನಿ, ನಾನ ಮದುವೆ.
ಅಕ್ಕಿನ ಆದ್ರ ನಾನಾಗವ, ನೀ ಎಲ್ಲಾರ ಎತ್ತ ಪಿತ್ರ ಮಾತಾಡಿ ನಡೆಯಂಗಿಲ್ಲ, ಈಗ ಹೇಳ್ಬಿಡ.
ಇಲ್ಲ, ನೀ ಹೆಂಗಾರ ಮಾಡು, ಸಮಾಧಾನ ಮಾಡ್ಕೋ.
ಹಾ,
10 ರೂಪಾಯಿ ಕೊಡ್ತೀನಿ, ತುರ್ತುರಿ ತಿನ್ಕೋತ ಹೋಗ್ಬಿಡ.
ನಿನಗೆ ಇನ್ನೊಂದು 5 ರೂಪಾಯಿ ನಾ ದೇಣೆ ಮಾಡಿದ್ರ ಕೊಡಿಸ್ತಾನ, ನೀ ಸುಮ್ಮ ಹೋಗಿಬಿಡ. ಅಟ್ಟ ಆಕಿನ ಮಾತ್ರ ನಾನಾಗವ.
ಹಂಗ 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 ಮಾಡ್ಬೇಡ.
ಲೇ ಅಟ್ಟ ಹೇಳ್ತಿಕೋ, ಇಲ್ಲ ಅಂದೆ ಅಂದ್ರ ಕರ್ಸ್ತಾನ ನಮ್ಮ ಗುಡ್ದಿನ ದಸರತನ.
ಓ ಹಾ
ಎಲ್ಲ ಇಟ್ಟ ಬಿಟ್ಟಾನ, ಹೆರ್ಚಾಕು ಇಟ್ಟಾನು, ಕೆತ್ತಾಕು ಇಟ್ಟಾನ. ಉಳಿದ ಮನಿಗೆ ಹೋಗ್ಬೇಕಂದಿ ಹಂಗ ಮಾಡ.
ಬ್ಯಾಡಪ್ಪ. ಹಾ
ನಂದು ಇವತ್ತು ಮುಗಿತೆ ಅಂದಿ ನಿಮ್ಮ ಮನೆ ದೇವ್ರ ನೆನೆಸೇ ಬಿಡ.
ನಮ್ಮ ಮನೆದವ್ರು ಇರುದ ಜೋಕುಮಾರ. ಜೋಕುಮಾರದ ಹೆಂಗ ಇರ್ತೈತಿ? 3 ಫೂಟ 6 ಇಂಚ.
ನಾ ಹೇಳ್ತೀನಿ ಕೇಳ ಮುದುಕ, ನನಗ ಆಕಿ ಬೇಕ. ಆಕಿ ಹಂಗ ನನ್ನ ಬಡದಾಳ, ಹಂಗ ನನ್ನ ಜೋಡಿ ಸಂಸಾರ ಮಾಡಬೇಕಾಕಿ. ಆಕಿನಂದ್ರು ಬಿಡು ಮಗ ಅಲ್ಲ ನಾ.
ಇವೇನ?
ನೀ ಏನಾರ ಅಡ್ಡ ಬಂದಿ ಬಾಯಾಗ ಮೊಳಕಾಲ ತುರುಕಿ ದುಬದ ತೆಗಿತೀನಿ.
ಇವೇನ್ ನನ್ನ ಮಾತಿಗೇನ ಬಗ್ಗು ಮಗ ಅಲ್ಲ.
ಹಾ.
ಸೂರ್ಯ.
ಓ.
ಏ ನೀ ಅಲ್ಲ, ನಮ್ದೊಂದ್ ಐತೆ. ಎದ್ದ ಬಾಲಿ ಅವಳ.
ಎತ್ತ ಮೇಲೆ ಇಟ್ಟ ನಾವು.
ಎಟ್ಟ ಬರ್ತಾನ ಇಲ್ಲಿಗೆ.
ಏ ಒದ್ರ.
ಆಕೆ ಬರುವಾಗ.
ಆಕೆ.
ಹೇ ಹುಡುಗಿ ಹೊರಗ ಬಾ.
ಹಾ.
ಹೇ ಹುಡುಗಿ ಹೊರಗ ಬಾ, ಕಡ್ಮತ ಕರೋನಾ.
ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ. ಆಕಳಾರ ಹೊಡ್ಕೊಂಡು ಬಾ, ಎಮ್ಮಿರ ಹೊಡ್ಕೊಂಡು ಬಾ, ಹೆಂಗಾರ ಮಾಡಿ ಹಳ್ಳದ ದಂಡಿಗೆ ನೀ ಬಾ. ದೌಡು ಬಾ ಹುಡುಗಿ ದೌಡು ಬಾ, ಹೊರಗ ಬಾ ಹುಡುಗಿ ದೌಡು ಬಾ. ಏ.
ತೆಕ್ಕ ತೆಕ್ಕ.
ಏನು ತೆಕ್ಕೋದು ಜಲ್ದಿನ ಏ.
ಗಡಬಡ ಮಾಡಿ ಬಾರಲೆ ಹುಡುಗಿ.
ಆಡುನ ಚಿಣಿಪಾಣಿ, ಗಡಬಡ ಮಾಡಿ ಆಡುನ ಬಾರ ಹುಡುಗಿ ಚಿಣಿಪಾಣಿ. ಆಡುನ ಚಿಣಿಪಾಣಿ ಊರಗ ಹತ್ತಲಿ ಕಣಪೀಣಿ. ಆಡುನ ಚಿಣಿಪಾಣಿ ಊರಗ ಹತ್ತಲ ನಾಚೆ ಮಣಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾಣಿ. ಆಡುನ ಚಿನ್ನಪಾಣಿ ಊರಗ ಹತ್ತುತ ನಾಚಮಣಿ. ಆಡುನ ಚಿನ್ನಪಾಣಿ ಊರಗ ಹತ್ತುತ ನಾಚಮಣಿ.
ಮಾಮ ಕರ್ರಕತ್ತನ, ಜಲ್ದಿ ಹೊರಗೆ ಬಾ.
ಬಾ.
ಎತ್ತರ ಇರ್ಬೇಕು. ಪೈಲ ಅಂದ್ರ ಅಂದ ಟೇರ್ ಬಾಬಾ.
ಆತರಿ
ಬಾ ಬೋರಂಗಿ.
ಹಿಂಬಾತಿ ಬೇಕು ನುಕಿ.
ಬಾ ಬೋರಂಗಿ, come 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 come.
ಬಾರ ಬಂಗಾರ ಆಗಿದಿ ಸಿಂಗಾರ, ಬಾರ ಬಂಗಾರ ಆಗಿನಿ ಸಿಂಗಾರ. ನಿನ್ನ ಮಾರಿ ನೋಡ್ಬೇಕಂದ್ರ ನಾಯರಿ ಆಗಿನ, ನಿನ್ನ ಮಾರಿ ನೋಡ್ಬೇಕಂದ್ರ ಆಗಿ ನಿನ್ನ ಸಿಂಗಾರ. ನಿನ್ನ ಪ್ರೀತಿ ಮಾಡಿ ಗತಿ ಆಗಿನ ಬಾರ ಬಂಗಾರ.
ನಾ ಎಬಸ್ತೀನಿ.
ಯಾ, ನೀ ಎಬಸತ್ತ ನಾವ್ ಎದ್ ನಿಂತೀವಿ.
ನಿಂದ ಎದ್ರ ನಂದ್ ಎದ್ದತತಿ.
ಆ ನಿಂದ ನೀ ಒಂದ್ ಸ್ವಲ್ಪ ಸಟ್ಲ್ ಮಾಡಿದ್ರ ನಮ್ದು ಹೇಳ್ತತಿ.
ಏನ್ ಸಡ್ಲು ಮಾಡ್ಬೇಕು?
ಅದನ್ನ ಅನ್ನೊಂದು ಅಂದ ಬಿಡ್ಲೆ.
ಬ್ಯಾಡ.
ಮನಸ್ಸು ಮಾರಿ ಮೇಲಿಂದ ಗಂಟು ಮುಖ ಸಡ್ಲ ಮಾಡತ್ತಾನ.
ತಿಳ್ಕೊ.
ಹಾ, ನಿಂದಲ್ಲೇ ಸುಮ್ರ. ಮ್ಯಾಗಿಂದು ಮ್ಯಾಗ, ಕೆಳಗಿಂದು ಕೆಳಗ.
ಹಾ.
ಶಬಾಷ್.
ಮ್ಯಾಗಿಂದು ಮ್ಯಾಗ, ಕೆಳಗಿಂದು ಕೆಳಗ, ನಡಬರಕಂತು ಏನೋ ಸಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ, ಕೆಳಗಿಂದು ಇಲ್ಲ.
ಶಬಾಷ್.
ಮ್ಯಾಗಿಂದು ಇಲ್ಲ, ಕೆಳಗಿಂದು ಇಲ್ಲ, ನಡಬರಕಂತೂ ಮೊದಲ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ.
ಸಂಜಿಕ ಬರತನ ತಡಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳೆಯ ಹುಡುಗಿ, ಹಚ್ಚಿದ ಚಿಮಣಿ ಕಳೆಯ, ಬೆಳ್ಳಿ ಬಂಗಾರ ಯಾತಕ ಬೇಕ ಮಳ್ಳಿ, ಚೊಕ್ಕ ಪ್ರೀತಿ ಇದ್ದರ ಸಾಕ ಗೆಳತಿ, ಓ ಗೆಳತಿ, ಓ ಗೆಳತಿ.
ಮಾಮ, ಇದರಾಗ ಸ್ವಲ್ಪ ಟ್ಯೂನ್ ಚೇಂಜ್ ಮಾಮ.
ಹೌದು.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚಾಳ ಕುಣಿಚಾಳ, ನೋಡಿ ನಗತಾಳ, ನೋಡಿ ನಗತಾಳ, ಹುಡುಗಿ ಹುಚ್ಚ ಹಿಡಿಸ್ಯಾಳ, ನನ್ನ ಮನದಾಗ ಮೂಡ್ಯಾಳ. ನೋಡಿ ನಗತಾಳ, ಹುಡುಗಿ ಹುಚ್ಚ ಹಿಡಿಸ್ಯಾಳ, ನನ್ನ ಮನದಾಗ ಮೂಡ್ಯಾಳ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ, ನೀ ಬರಗೆಟ್ಟಿ ಪುರ ಹದಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ, ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ.
ಪ್ರೀತಿ ಮಾಡಕ ನಿತ್ರ ಊರ್ ನಿನ್ನಂಗ ಪ್ರೀತಿ ಮಾಡಕ ನಿಂತ್ರ ಊರ್ಗೊಂದ ಇಡುತ್ತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ.
ಶಬಾಷ್ ಹುಲಿ.
ನಿನ್ನ ಮಂದಿ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರ್ಗೊಂದ ಇಡುತ್ತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮಂದಿ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರು ಬೆಟ್ಟ ನಿಂತಿಲ್ಲ. ನಿಮ್ಮ ಮಂದಿ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರು ಬೆಟ್ಟ ನಿಂತಿಲ್ಲ. ನಿಮಗಾಗಿ ಬಿಟ್ಟಿನ, ಮಣಿ ಮನೆಗೆ ಬಿಟ್ಟಿನ, ನಿನಗಾಗಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನೋ, ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನೋ.
ಹೌದ್. ಶಬಾಷ್.
ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ.
ಹೌದ್.
ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಂತಂಗ, ಭ್ರಮೆಯಾಗತೈತ ನೆನಪಾಗತೈತ.
ನೀ ಬಂದ ಎದುರ ನಿಂತಂಗ ಭ್ರಮೆಯಾಗತೈತಿ, ಭ್ರಮೆಯಾಗತೈತಿ. ಮತ್ತೆಲ್ಲದ ಊರಿಗೆ
ಗೊತ್ತಿಲ್ಲಾರ್ದ ಊರಿಗೆ ನೀ ಹೋಗತಿ ಎಂದಲ ನಾಳಿಗಿ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ.
ನಾಳೆ ಯಾರಿಗೂ ಯಾರು ಇಲ್ಲ, ಯಾರಿಗೂ ಯಾರು ಇಲ್ಲ.
ಅವಂಗ ಮೆಸೇಜ ನೀ ಮಾಡತಿ, ಅವನ ನಂಬರ ನನಗ ಸಿಕ್ಕೈತಿ, ನನ್ನ ಮೋತಿ ಯಾಕ ಮೋಸ ಮಾಡಿದ್ಯಾಕ, ನಿನಗೇನಾರ ಕಮ್ಮ ಮಾಡಿ ನನ್ನ ಗೆಳತಿ, ಮಾಡಿದಿದೋ ನಂಬರ ಪ್ರೀತ್ಯಾಗ ಅದಿ ಮರ, ಮಾಡಿದಿದೋ ನಂಬರ ಮಾಡಿದಿ ಪ್ರೀತ್ಯಾಗ ಮೋಸ.
ನಾ ಹಾಡ್ತೀನಿ ಕೇಳಿ. ಬೇರೆದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ, ನನ್ನ ಮರತಿಯಾಕ? ನಿಮ್ಮ ಫೋನ್ಯಾಗ ನಾ ಫಾದರ ಸಂಶಯ ಮಾಡತಾರ ಮನೆಯವರ, ಮಾಡಿದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ, ಮಾಡಿದ್ದಿದ್ದೋ ನಂಬರ ಸಿಕ್ಕೈತಿ ಅವಳ ನಂಬರ.
ಆಗುದು ಆಗೈತ ಗೆಳತಿ, ಇನ್ನಾಕ ಆ ಪ್ರೀತಿ ಸುದ್ದಿ, ಅವತ್ತು ಮನುಷ್ಯಾಕ ಕತ್ತಿ ಕಣ್ಣನ ತೋಳಾಗ ಬೀತಿ, ನಿನ್ನ ಮರುತಾನೆ ನನ್ನ ಪ್ರೀತ್ಯಾಗ, ನಿನ್ನ ಮರುತಾನಿ ನನ್ನ ಪ್ರೀತ್ಯಾಗ, ಈಗ ಇನ್ನಾಕ ಆ ಪ್ರೀತಿ ಸುದ್ದಿ ಗೆಳತಾನ ಗೆಳತಿ ಗೆಳತಿ ದೂರಾದರೆ ನನಗೆ ಯಾರ ಸರಿ, ಉಡಿಯಕ್ಕೆ ಹಾಕೊಂಡ ಹೋಗಿ ಹೋದರ ನಿನ್ನ ಮನ್ನೆ ಕೊಡಕ ಬಾರ, ನನ್ನ ಮನ್ನಿಗೆರ ಬಾರ, ನನ್ನ ಮನ್ನಿಗೆರ ಬಾರ, ನನ್ನ ಮನ್ನಿಗೆರ.
ಲೇ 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 ಹುಚ್ಚನಾಯಿಗಳ, ಹಿಂಗ್ಯಾಕ್ ಜಗಾಡಕತ್ತೀರಿ? ಯಾಕ ನಿಮ್ಮ ಕೆಲಸ ಬಗ್ಸಿ ಏನು ಇಲ್ಲಿ ಏನು?
ನೋಡ್ರಿ ಮೇಡಮ್ ಅರ, ನೋಡ್ರಿ ಮೇಡಮ್ ಅರ, ನಿಮ್ಮನ್ನ ಸುತ್ತುದ ನಮ್ಮದೊಂದ್ ದೊಡ್ಡ ಕೆಲಸ ಆಗಿಬಿಟ್ಟೈತ್ರಿ. ಹಗಲ ರಾತ್ರಿ ಅನ್ಲಾರ ನಿಮ್ಮನ್ನ ಸುತ್ತಾಕತ್ತೀವು. ಇವತ್ ರಾತ್ರಿ ನಿಮ್ಮಂತಲ್ಲಿ ಸಾಲಿ ಕಲ್ಯಾಕ ಬಂದೀವ್ರಿ, ರಾತ್ರಿ ಸಾಲಿ ಕಲ್ಯಾಕ ಬಂದೀವ.
ನಾ ನಿಮಗ್ ಬಾ ಅಂದಿದ್ದೆ ಯಾವಾಗ? ಹೊತ್ತಿರುತ್ತಲೇ ಬಾ ಅಂದೆ. ನೀವೆಲ್ಲ ಹೊತ್ತ ಆದ್ಮೇಲೆ ಬಂದ್ರಿ. ನನ್ಗೆ ಈಗ ಶಾಲಿ ಕಲಿಯಾಕ ಮೂಡಿಲ್ಲ, ಯಾಕಂದ್ರ ಭಾಳ ಅಂದ್ರ ಭಾಳ ಟಯರ್ಡ್ ಆಗೈತಿ. ಊಟ ಐತಿ, ನಿದ್ದೆ ಐತಿ, ಅಟ್ಟ ಸೊನ್ನಿಗೆ ನಂದು.
ನಮ್ಮೂರ್ ಯಮನೂರಪ್ಪನ ಅನಿಮಲ್ ಹೇಳಿ, ನೀ ಮಕ್ಕೋದ ರಾತ್ರಿ 12ಕ್ಕ.
ಆ
ಹೌದು.
ನೀ ಯಾವಾಗ ಹೋಗಿದ್ದು?
ಆ
ಹಾ, ಅಲ್ಲೇ ಇರ್ತೀನಪ್ಪ, ಬ್ಯಾಳ ಬೆಳ್ತಾನ.
ಕ್ವೀನ್ ಸಪ್ನು, ಮೈಲ್ ಕ್ವೀನ್ ಸಪ್ನು.
ಆ
ನೀ ಮಕ್ಕೋದ ರಾತ್ರಿ 12ಕ್ಕ. ನೀ ಮಕ್ಕೊಂದ ಮ್ಯಾಲ ನಾ ಮಕ್ಕೋತನ. ಸುಳ್ಳು ಹೇಳಬೇಡ ನನಗ.
ನೀ ಏನ್ ಮಾಡ್ತಿರ್ತಿ ಅಲ್ಲಿ ತನ?
ಏ ಅಕ್ಕಿ ಮಕ್ಕೊಂದಾಗ ನೀ ಮಕ್ಕೋತಿ ಅಂದ್ರ ರಾತ್ರಿ ನಿಮ್ಮ ಮನ್ಯಾಗ ಒಂದು ಬ್ಯಾರೆ ತರ ಸೌಂಡ್ ಬರ್ತತ್ಲ.
ಯಾವ ತರ ಬರ್ತತಿ?
ಅಹ್, ಉಹ್, ಅಹ್, ಅಹ್, ಆ, ಆ, ಆ.
ಹೇ,
ಲೇ,
ಅಲ್ಲ, ನಾ ರಾತ್ರಿ 12 ಗಂಟೆಗೆ ಮಕ್ಕಳ ವಿಷಯ ನಿಮ್ಗೆ ಹೆಂಗ್ ಗೊತ್ತೈತಿ?
ಹಂಗ ಗೊತ್ತಾಗತ್ತಂದ್ರ ನೀ ಮಕ್ಕೊಂದ ಮ್ಯಾಲ ನಾವ್ ಹೋಗಿ ಮಕ್ಕೋತೀವ. ಅಲ್ಲಿ ತನ ನಿನ್ನ ಮನಗುಸು ತನ ನಮಗ ನಿದ್ದಿನ ಹತ್ತಂಗಿಲ್ಲ.
ಯಾವ ಮುಖಂತಿ ನೀನ?
ನನಗೆ ನಿದ್ದಿನ ಇಲ್ಲ.
ಯಾಕ?
ಬೆಳ್ಳಿ ಬೆಳತನ 12 ತಿಂಗಳು ನಾಟಕ ಇರ್ತಾವ, ನಾರ ಏನ್ ಮಾಡ್ಬೇಕು?
ಪಾಪ ಇದ್ ನಿದ್ದೆ ನಿದ್ದೆ ಬಾಳ ಗಿಡತ್ತೆ, ಹೋಗಲಿ ಬಿಡು.
ನಿದ್ದಿಗೆಟ್ಟನ ಅಂತೇಳಿ ಕೈಯಾಗ ಸಿಕ್ಕಿದ್ದಿ.
ಅಲ್ಲ, ನಮ್ಮ ಮನಿ ಮ್ಯಾಗ ಮಕ್ಕೊಂಡಾಗ ಹೆಂಗ್ ಸೌಂಡ್ ಬರ್ತೈತಿ ನಿಂಗ್ ಗೊತ್ತತ್ ನಾನು?
ನಾ ಹೇಳಿಲ್ಲ ಇದೇಗ. ಆ ಆ, ಆ, ಆ.
ಏ, ಇದು ಬಾಳ ಇಂಗ್ಲಿಷ್ ಪಿಕ್ಚರ್ ನೋಡ್ತತಿ ಇದು.
ಲೇ ಆ
ಯಾಕ್ ಏ ನಾ ಇಂಗ್ಲೀಷ್ ಪಿಕ್ಚರ್ ನೋಡ್ತಾನ ತಡಿಲಿ. ಈಕೆ ಕ್ರೋಮಾದಾಗ ಎಟ್ಟರದ ನೋಡ್ತೀನಿ ನಾ ಜಾನ್ಸಿ ನಾನು.
ನಾ ರಾತ್ರಿ 12 ಗಂಟೆ ಮುಕ್ಕೋತಿರೋದು ನಿನಗೆ ಹೆಂಗ್ ಗೊತ್ತತಿ?
ಆ ನೀ ಆನ್ಲೈನ್ದಾಗ ಇರ್ತಿಲ್ಲ ಇನ್ಸ್ಟಾಗ್ರಾಮ್ನಾಗ.
ನಾ ರಾತ್ರಿ ಎದ್ರ ಅನ್ಲೆ ನನಗ ನಾ ನೋಡಂಗೆ ಇಲ್ಲ.
ಅದಕ್ಕ ಎಲ್ಲ ಕಮೆಂಟ್ ಮಾಡೋದಿಲ್ಲ, ಬ್ಲ್ಯಾಕ್ ಮಾಡಿ ಕೂತೀರಿ ನೀವು. ಹೊಯ್ಕೋಬೇಕ ಹುಡುಗರೇ ನಿಮ್ಮ ಹೆಸರ ಮೇಲೆ.
ಲೇ ಲೇ ಆ ನಿಂದ ಸೌಂಡ
ನಿನಗೆ ಯಾವ್ಯಾಕೆ ಮಾಡ್ದ ಕಮೆಂಟ್?
ಮಕ್ಕಳ ಅಲ್ಲಿ ನೀವು ದೇವ್ರ ಮಕ್ಕಳ ಅಲ್ಲಲೇ. ಆ ನಿನ್ನ ಹಾ ಹ್ಞೂ ಸೌಂಡ ನಾ ನಿನ್ನೆ ಕನ್ಫರ್ಮ್ ಮಾಡ್ಕೊಂಡಿನ್ಲಿ.
ಹೆಂಗ್ ಬರ್ತೈತಿ ಎದುರ್ದದು?
ಆಯಾತನ ಸುಮ್ಮಿರ. ನಿನ್ನೆ ರಾತ್ರಿ ನೀ ನಾನ ಅವ್ರ ಮನೆಗೆ ಹಾದ್ಲಿ, ಹೋಗಿ ಅವ್ರು ಬೆಳಕಿಂಡಿ ಮ್ಯಾಲ ಹತ್ತೀನಿ, ಬೆಳಕಿಂಡಿ ಮೇಲೆ ಹತ್ತೀನಿ, ಇನ್ನ ಒಳಗೆ ಇಳಿದಿಲ್ಲ. ಮ್ಯಾಗ ಹತ್ತಿ ಕಿಟಕಿಯಾಗ ಬಗ್ಗಿ ನೋಡಿನ್ಲಿ. ಏ ಏ
ಏನೋ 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 ಅವ್ವಾ ಹೆಂಗಾಗಿರ್ಬಾರ್ದು
ಹೆಂಗ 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 ಮೈಲಾರಿ
ಹೇಳ.
ಹಾಕಿದ ಅಟ್ಟ ತಡ ನೆಲಲ, ನೆಲದ ಮ್ಯಾಲ ಒಂದು ಕಾಟ, ಕಾಟಾದ ಮ್ಯಾಲ ಒಂದು ಮನಗಂಡ ಗಾದಿಲಿ, ಗಾದಿ ಮ್ಯಾಲ ಬಿದ್ದಿತ್ ನೋಡ್ಲಿ ಟೀಚರ.
ಯಪ್ಪ, ನಾ ದಿನ ನೆಲದ ಮ್ಯಾಗ ಮಕ್ಕೋತೀನಿ.
ಟೀಚರ ಗಾದಿ ಮೇಲೆ ಮಕ್ಕೋಬೇಕ್ರಿ, ಕಾಟ ಸಪ್ಪಳಕ ತಳಗ್ ಮಕ್ಕೋಬೇಕಿಲ್ರಿ.
ನಾ ತಳಗ ಮಕ್ಕೊಳ್ಳೋದಪ್ಪ.
ಟೀಚರ್ ಮ್ಯಾಲಲ್ಲಿ ಮಗನ ಏ ನಾ ಹೇಳಂಗಿಲ್ಲ ಹೇಳಂಗಿಲ್ಲ ಏ ಏ
ಏ ಏನ್ ಏನ್
ನೀನು ಎಟ್ಟ ಅಲ್ಲ, ಇವಂದು ಲಗ್ನ ಆಗೈತನ ಇಲ್ಲ?
ನಾ ಹೇಳಂಗಿಲ್ಲ. ಏ ಯಾರ್ದ ಲಗ್ನ ಆಗಿ ಮಕ್ಕಳಾಗಿ ಮಮ್ಮ ಏನ
ಇವಂದು ಏಸ ಏಸ ಮಕ್ಳು
ಅದ್ರಾಗ ಹೇಳ್ಬಿಡ್ಲ, ಅವ್ ಬಂದು ಅವನ ಓದುತ್ತಾರ ನನ್ನ ಓದುತ್ತಾರ.
ಯಾಕೆ ನೀ ಕಾಮಾಗ ಹೋಗ್ಬೇಕತ್ಯ, ಊರಿಗೆ ಇನ್ನ ಮಾಡಬೇಕತ್ಯ?
ಹಾ
ಅಲ್ಲ, ಯಾಕ ಬಾಳ ಕಾಮದ್ರೊಳಗ ಹೆಚ್ಚಾಗೈತೆ, ಅದಕ್ಕೆ ಏಸ ಯಾವ ಕೇಳ.
ಕಾಮದ್ರ ಹುಂಚಿ ಹುಳ
ಕಾಮ ಕಾಮ
ನೀ ಹೊಳ್ಳೆ ಮುಳ್ಳೆ ಅದನ್ನ ಕೇಳಾಕತ್ರಿ, ಈ ಟೊಪ್ಪಿಗೆ ನಿನಗೆ ಹಾಕೋದಕತ್ ನೋಡ.
ಹುಂಚಿ ಹುಂಚಿ ಗಿಡ, ಹುಂಚಿ ಗಿಡ ಹಳಿದಾದ್ರೂ ಹುಳಿ ಕಮ್ಮಿ ಆಗೋದಿಲ್ಲ, ಅದು ತಲೆಯಾಗಿರ್ಲಿ.
ಏನು
ಲೇ ಏನಿದ್ರಲಿ ಅವಳ ಕಾಟದ ಮೇಲೆ ಟೀಚರ್, ಟೀಚರ್ ಮ್ಯಾಲ
ಯಾರಿದ್ರು ಮ್ಯಾಗ ಟೀಚರ್ ನೀವು ಇಟ್ಟು ದೋ ನಂಬರ್ ಅದ್ರಿ, ನನಗೆ ಗೊತ್ತಿದ್ದಿಲ್ರಿ ಇದು.
ಇಲ್ಲ, 3 ನಂಬರ್.
ಕಾಲ್ಮೇಂಟ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿದೋ ನಂಬರ, ಸಿರಿ ಉಡ್ತಳ ತಿದ್ದಿ ಅಂಬರ, ನೋಡಿರ ಕೊಡಬೇಕು ಶಂಬೋರ, ತಿದ್ದಿ ಉಡ್ತಳ ಸಿರಿ ಅಂಬರ, ನೋಡಿರ ಕೊಡಬೇಕು ಶಂಬೋರ.
ಏಕ ನಂಬರ್.
ನೀವ್ ಹಿಂಗ ಮಾಡ್ತಿರ ನನಗೆ ಗೊತ್ತಿದ್ದಿಲ್ಲ, ನೀವ್ ಹಿಂಗ ಮಾಡ್ತಿರೋದು ಗೊತ್ತಿದ್ರಲ್ಲ ಲಾಲಿಪಾಪ್ನಾಗಿ ಸಾಕಿ ನಾ ಶೀಪರ ಸಾಯ್ತಿದ್ನಿ.
ಏನ್ ಮಾಡಿದ್ರೆ
ಏ ಎಷ್ಟು ಇದನ್ ಮಾಡ್ಕೊಂಡು ಏ ನಾ ಅಕ್ಕಿ ಮ್ಯಾಲ ಏನಿಲ್ಲ ಟೀಚರ್ ಮ್ಯಾಲ ನಾ ಹೇಳಿದ್ರ ಪೂರ್ತಿ ಕೇಳ, ನಾ ಅಂತ ಮನುಷ್ಯ ಅಲ್ಲಪ್ಪ. ಏ ಟೀಚರ್ ಮ್ಯಾಲ ನಾ ಏನ್ರ ನಿನ್ ತಲೆಯಾಗಿದ್ರ ತೆಗೆದ್ ಬಿಡಿ ನೀ.
ಮುದಕ ಬೆಳಕಿಂಡಾಗ ಹಣಿಕ್ ಹಾಕಿದಾವ್ ನೀ,
ಯಪ್ಪ, ನಿಂದು ನಿನ್ನೆ ಆಗೈತಂತೆ ಸುಮ್ಮಿರು, ಮತ್ತ ನೀ ಬೆಳಬೆಳತನ ಬಡಸ್ಕೊಂಡಿ.
ಆ
ಹಾ
ಬೆಳಕಿಂಡಾಗ ಹಣಿಕ್ ಹಾಕಿದಾವ್ ನೀ, ಆಕಿ ಬ್ಯಾರೆ ತಾಳೆ ಬಿಡಾಕಿ.
ಏನಂದಿ
ಮತ್ ಯಾರಿದ್ರು ಮ್ಯಾಗ ಯಾರಿದ್ರು ಹೇಳೋ, ನನಗೆ ತಡ್ಕೊಳ್ಳೋದಾಗಲ್ದು.
ಅಂದಂಗ ಅದನ್ನ ಹೇಳ್ತಾನ ಕೇಳ. ಅಂದಂಗ ನೀ ಯಾರುವಾ?
ಹಾ ನಿಮ್ಮ ಮಾವ ಯಪ್ಪ ನಾನು.
ನಮ್ಮವ್ವ ಆದ್ರೆ ಇಲ್ಯಾಕೆ ಬರ್ತಿದ್ದೆ ಯವ್ವ?
ಅವ್ವ ಅವ್ವ ಅತ್ಲೊಳ್ಳೆ ನಿನಗೆ ಹೊಟ್ಟೆ ಹಸತಿಲ್ಲ, ಹೊಟ್ಟೆ ಹಸತಿಲ್ಲ.
ಅವ್ವ ಬಾ, ಹೊಟ್ಟೆ ಹಸತಿ ಯವ್ವ, ಯವ್ವ ಹೊಟ್ಟೆ ಹಸತಿ. 3 ದಿವಸ ಆತ್ನ ತಿಂದಿಲ್ಲ.
ಏನ್ ಮಾಡ್ಬೇಕು?
ಅಟ ನಂದಿನಿ ಹಾಲು ಕುಡಿಸ್ಬಿಡುವ.
ಪಾಕೆಟ್ ಹಾಲು ಕುಡಿಸ್ತೀರ ಬಾ.
ಅದ ಟೀಚರ್ ಮ್ಯಾಲಲ್ಲಿ
ಹಾ ಅದನ್ನ ಯಾರ ಖಾಲಿದ್ರ ಹೋಗಿ ಒಂದು ಹಾಲಿ ಮಾಡಿ ತಗೊಂಡ್ ಕೊಡ್ರಿ ನಿಮ್ಗೆ, ಪಾಪ ಸಣ್ಣ ಹುಡುಗ.
ಅವ್ ಅಲ್ಲಿ ನಮ್ಮ ಮನೆ ದೇವ್ನಿ ಟೀಚರ್ ಏ
ಏ ಅಲ್ಲಲ್ಲಿ.
ಅವರು ಹಾಲು ತಂದು ಕೊಡ್ತಾರ, ಅದಕ್ಕೆ ನಿಪ್ಪಲ್ ಬೇಕಲ್ಲ.
ನಿನ್ನ ನಿಂದ ಐತೆ,
ನಿಪ್ಪಲ್ ಐತಿ, ಅವಂತಲ್ಲ ಐತಿ.
ನಿಂದ ಐತೆ.
ಏ ನಂತಲ್ ನಿಪ್ಪಲ್ ಇಲ್ಲ.
ಅಲ್ಲಲ್ಲಿ ಹೆಂಗಸರು ಹೊಕ್ಕೊಂಡ ಕಿಟಕಿ ಬಂದು ನೋಡ್ತಿರಲ್ಲ, ಸ್ವಲ್ಪ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತೆ?
ಏಯ್, ನೀವು ಸುದ್ದಿರ್ಬೇಕು, ನೀವು ಸುದ್ದಿರ್ಲಿಕ್ಕ ನಾವು ಆಯ್ತಾ ಕೆಲಸ ಮಾಡ್ಯಾರ.
ನಾ ಏ
ನೀವು ಹಾ ಹ್ಞೂ ಅನ್ಲಿಕ್ಕಂದ್ರ ನಾ ಯಾಕೆ ನೋಡ್ತಿದ್ದೆ?
ನಿಮ್ಮ ಅವ್ರು ಯಾವಾಗ ಚಿನ್ನ ಹತ್ತಿರ ಯಾವಾಗ ಅನ್ನ ಹತ್ತಿರ ಗೊತ್ತಿಲ್ಲ. ನೀವು ನಿಮ್ಮ ಬಾಯಾಗ ಬಾಲು ತುರುಕಲಿ.
ನಿನ್ನ ಬಾಯಾಗ ನಾನು ತುರುಕುಲಿ. ಏ ಸುಮ್ಮರ, ನಾ ಸುದ್ದ ಅದೀನಿ, ನೀ ಸುದ್ದಿ ಅಲ್ಲ.
ಬಿಡು ಮಗ ಅಲ್ಲ, ನಾ ಅದು ಕೊಟ್ರು ಕಡ್ಕೊಂತ ಮಗನ, ಮೊದಲ ಊರಿ ಮಿಕ್ಕಿದ ಮಗನ.
ನಿಮ್ಮ ಜೊತೆ ಅಂದ್ರ ಬೆಳತಾರ ಇಲ್ಲಿಂದಿರ್ತೀನಿ.
ಒಂದ ಮಾತು ಹೇಳ್ತನ, ನೀ ಸಿಗುದ ಇಬ್ಬರು ನಾನು ಅಂತ ಮಕ್ಕಳ ಕೈಯಾಗ ಸಿಕ್ಕಿ
ಎಡ
ಏ ಹಂಗನೆ ಬೇಡ, ಏ ಹಂಗನೆ ಬೇಡ.
ಒಂದೇ
ಆಕಿ ಚಂದಲ್ಲ ಚಂದಲ್ಲ ರಗಡದಾಳ, ಆದ್ರೆ ಏನ್ ಮಾಡೋದು?
ಚಂದ.
ಐಟೇ ಇಲ್ಲ.
ಏ ರಗಡ ಕಲಾ ಐತೆ, ಸುಳಿ ಸುಮಾರು ಐತೆ.
ಹಾ
10 5 ರೂಪಾಯಿ ಎಬ್ಸುರು ಬ್ಯಾಡ.
ಏ ಅರ್ಧ ಮುಗಿಸಿನು ಚಾದರ್ ಮ್ಯಾಲ,
ಪಾಂಚ್ ಮುಟ್ಟು. ಹಾ ಹೇಳಿ ಹೇಳಿ ಹೇಳಿ.
ನಿನ್ನ ಮಗ ಚಾದರ ಮ್ಯಾಗ ಏನಿತ್ತ?
ಚಾದರ್ ಟೀಚರ್ ಮ್ಯಾಲ ಚಾದರ್ಲಿ, ಚಾದರ್ ಮ್ಯಾಲ ಸನುಲಿ ಪಿಕ್ಚರ್ ಹಚ್ಚಿ ಬಿಟ್ಟಾಳೆ ಯವ್ವ, ಕೇಳುವಲ್ಲ ಅದನ್ನ.
ಹಾ ಯಾವ
ಅಲ್ಲ, ಚಾದರ್ ಹೊತ್ಕೊಂಡು ಪಿಕ್ಚರ್ ನೋಡುವಂತದ್ ಏನಿತ್ತ
ಅಲ್ಲಪ್ಪ ಮೋನಾಲಿಸನ ನಮ್ಕಂದರ್ತಿಲ್ಲ ಹೇಳ್ರಿ.
ಟೀಚರಿ? ಚಾದರ್ ಹೊತ್ಕೊಂಡು ಪಿಕ್ಚರ್ ನೋಡುವಂತದ್ ಏನಿತ್ತು? ನಿಮ್ಮ ಮೊಬೈಲ್ನಾಗ ನೆಟ್ಟರ ಎಟ್ಟಿತ್ತ?
2 GB.
2 GB
S.
ಆಗ
ಅದ್ರಲ್ಲಿ ನಡೆಲ್ಲ.
ಹಾ 5 GBದು
ಫುಲ್ HD cut cut ಆಗಲಾರ ಪಿಕ್ಚರ್ ನೋಡಿದ್ರೆ 10 GB ಸಾಲ ಆಗಲ್ಲ ನಮಗ. 2 GB ಹೆಂಗಾರ ಬಾಳೆ ಮಾಡಿದ್ವಿ ಹೊಡೆದೆ
ನಿಂದ ಸಟ್ಟರ್ ಎಂತದೈತೆ ತೋರ್ಸ್ಯಾರ ತೋರ್ಸ.
ದೊಡ್ಡದೈತಿ.
ಆ ಹಬಲ, ಏ ಡಿಸ್ಕ್ ಹಬಲಂಗ ಆಗೈತಿ ಇದು.
ದೊಡ್ಡದ.
ನೋಡಾಕರ ಟೈರ್ ಸಾಂದ್ ಐತಿ, ಡಿಸ್ಕರ ಹಬಲಂಗ ಆಗೈತಿ.
ಹಾ ನಾ ಅದಕ್ಕೆ ಹೇಳಿಲ್ಲ,
ಏ ನೀನ್ ನೋಡಕ್ ಬಂದಿದ್ದೇನೆ
ತಮ್ಮ ಇದ್ರ ಸವಾಸ ನಮಗ್ ಬ್ಯಾಡಿನ.
ನಾ ಹೇಳಿ ಅದಕ್ಕೆ ಹೇಳಿಲ್ಲ. ನೀ
ಹಾ ಹಾ
ಏನ್ ನಿನ್ ಸವಸರ ನನಗೆ ಬ್ಯಾಡ.
ಚಂದೆಲ್ಲ ರಗಳದಾಳು, ಆದ್ರೆ ಏನ್ ಮಾಡುದು, ಡಗಾರದಾಳ
ಹಾ
ನೀನು ವರ್ಷದಿನ ನಿಂದ ಡಗರ್ ಐತೆ ಬಾ.
ನಮ್ಮದ.
ಹಾ ನಿಂದ
ಆಗಲೇ ಹೇಳಿಲ್ಲ ನಾ, ಹುಲಿ ಇದ್ದಂಗಿದೆ.
ಅಂದ್ರ ಮುಂದೆ ನೀ ಇಲ್ಲಿ ಇದ್ದಂಗ
ಹೇ ನಿನ್ ಮುಂದೆ ಇಲ್ಲಿನ
ಇಲಿ ಇದ್ದಾಗ ತಗೋ, ಎಲ್ಲಾರ ಇಟ್ಕೊ ನಾನು.
ಇಲ್ಲ ಬಾ.
ನಾವೇನ್ ಬಿಡ್ರಿ,
ಅಯ್ಯೋ ಏನು ಸೊಂಟು
ಇಲ್ಲಿ ಅಲ್ಲ, ನಮ್ಮನ್ನ ಹಲ್ಲಿ ಹತ್ತಿ ಹೋದ್ರು ಬಗಲ್ ಸಂಧ್ಯಾಗಾದ್ರು ಕುಂದ್ರು ಮಕ್ಕಳ ನಾವು.
ಈಕಿ ಸೊಂಟ ಹಿಂಗೈತಿ, ಈಕಿ ಕಂಠನ ಬರ್ಕೈತಿಲ್ಲ.
ಹಾ
ಅದು ಬ್ಯಾರೆಯಿಂದ ಬಂದತ ಅದಕ್ಕೆ.
ಅಲ್ಲ, ಅದು ಯೂಸ್ ಮಾಡಿ ಭಾಳ ದೊಡ್ಡದಾಗಿರ್ಬೋದು. ಹೋಗ್ಲಿ ಬಿಡು, ನೀ ಭಾಳ ಗಾಬ್ ಆಗಕ್ ಹೋಗ್ಬೇಡ. ಇದ ಹುರುಪಿನಾಗ ಒಂದು ABC ಬಿಡುನು, ಸುಳ್ಳ ನಮಗೂ ಚಂದ ಕಾಣಿಸಂಗಿಲ್ಲ.
ನಿನಗಂತೂ ಬುದ್ಧಿ ಇಲ್ಲ,
ಹಾ
ನನ್ನ ಕಣ್ಣಿಗೆ ನಿದ್ದಿಲ್ಲ,
ಯಾಕೋ ಏನಾಗಿರ್ಬೇಕ?
ನಾ ಕೊಡಿಸಿದ ಮೊಬೈಲ
ಎಲ್ಲಿಟ್ಟಾಳಿಕಿ?
ಮನಿಯಾಗ ಸಿಗಿಸಿದಲ್ಲ.
ನಿಂದು ತಪ್ಪಿದ.
ಹರಿ ಸಾಹೇಬ, ನಿನಗಂತೂ ಬುದ್ಧಿ ಇಲ್ಲ, ನಿನಗ ನಿದ್ದಿಲ್ಲ, ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ. ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ. ಚಂದನ ಗೋಪಿ ಇಳಿಸಿದ ಗೆಳತಿ ನೀವು.
ಜೊತೆಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಆಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಈಕೆಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಆಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ. ಹೊರಗೇನ ಇದ್ದಾಕಿ ಹೋಗ ಮುರಿದಾಕಿ ರಂಬೆಯ ಬೆಳೆದೊಂಬೆಯ, ಕೋಗಿಲೆಯ ಕಂಠ ಏನಿಕೆಯ ಸೊಂಟ, ಅಪ್ಪರೆ ಏಕೆ ಅಪ್ಪರೇ, ಹರೆಯದ ಹುಡುಗರ ಹಣೆ ಬರ ಬರೆಯಕಿ, ಇಲ್ಲಲ್ದರ ಅಳಗಲ ಹಂಚಾಕಿ. ಜೊತೆಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಇಟ್ಟಾಳ ಮಾಯದ ಬಾಣ, ಏಕೆ ಮ್ಯಾಲ ಇಟ್ಟಿನಿ ಪ್ರಾಣ. ಜೊತೆಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ.
ಊರಿಗೆ ಒಬ್ಬಾಕಿ ಚಕಮಕಿಯ ಕಣ್ಣಾಕಿ ಚಿಕ್ಕಿನಿ ಬೆಂಕಿ ಹಕ್ಕಿನಿ ಇಸಕೊಂಡ ಬಂದಾರ ಕಸಕೊಂಡ ತಿನ್ನಾಕಿ ರುಬ್ಬಿದಿ ಇಕಿರು ಪಕ್ಕಿ ಕೂಡಿದ ಮಂದಗ ಕುಂಕುಮ ಹಚ್ಚಕಿ ಮನೆಗೆ ಹೋದ ಮ್ಯಾಲ ಧೂಳ ಎಬಸಾಕಿ ಎದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಲ್ಲ ಮನಸ್ಸಿಗೆ ಬಿಟ್ಟಾಳ ಮಾಯದ ಬನ ಏಕೆ ಮ್ಯಾಲ ಇಟ್ಟಿನಿ ಪ್ರಾಣ ಲಾ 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 ಲಾ.
ನಾ ಈಗ ಬರ್ಲು, ಇನ್ನೊಂದ್ ಸ್ವಲ್ಪ ನಿಂತು ಬರ್ಲು?
ಹೋಗೋಣ ಬಾ.
ಆ.
ನಿನಗಾದ್ರ ನಿನಗಾಕತಿ, ನನಗಾದ್ರ ನನಗಾಕತಿ.
ಯಾರಿಗೆ ಯಾಕಾಗ್ಲಿ, ಹಂಚ್ಕೊಂಡ್ ತಿಂದು ಬಿಡ್ನು ನಡಿ.
ಬಾ ಹಂಗಾರ.